ನೋಡಿ, ನಾನು Shavige ಮಾಡಿದಾಗೆಲ್ಲ ಯಾವ ಥರ ಮಾಡ್ತೀರಾ, ಉದುರುದ್ರಾಗಿ ಬಂದಿರುತ್ತೆ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ನೋಡಿ ಅನಿಲ್ Shavige ಇದು. ಇದೇನು ಪ್ರಮೋಷನ್ ಅಲ್ಲ, ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಕ್ಲೀನಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀರಿಟ್ಬಿಟ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇವಾಗ ನೋಡಿ ಅನಿಲ್ Shavige ಒಂದು ಪಾತ್ರೆಗೆ ಹಾಕ್ಕೊಂಡು ನೀರು ಕುದಿಯೋವಾಗ ನೀರು ಹಾಕಿ ತೊಳೆದು ಹಾಕ್ಬಿಡಿ. ತೊಳಿದಿರ ಯಾವುದು ಯೂಸ್ ಮಾಡಲೇಬೇಡಿ. ಅವರು ಹೆಂಗೆಂಗೋ ಮಾಡಿರ್ತಾರೋ ಗೊತ್ತಾಗಲ್ಲ. ನಾನು ನೀರು ಹಾಕ್ಬಿಟ್ಟು ತೊಳೆದು ಹಾಕ್ತಾಯಿದ್ದೀನಿ ನೋಡಿ. ಒಂದು ಸರಿ ಬಸಿದ್ಬಿಟ್ಟು ಇನ್ನೊಂದು ಸರ್ತಿ ನೀರು ಹಾಕಿ ಪಟ್ಟಂತ ಹಾಕ್ಬಿಡಬೇಕು. ನೀರು ಕುದಿಯೋವಾಗ ನೀರು ಹಾಕ್ಕೊಂಡು ತೊಳೆದು ಎತ್ತಾಕೊಂಬಿಡಿ. ಮೊದಲೇ ನೆನೆಸಿಟ್ಕೋಬೇಡಿ, ಅದು ವೇಸ್ಟ್ ಆಗಿಬಿಡುತ್ತೆ ಮತ್ತೆ. ನೋಡಿ, ಈ ಥರ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಇದೆ, ಇನ್ನೊಂದು ನಿಮಿಷ ಬಿಡ್ತೀನಿ. ಇವಾಗ ಫುಲ್ ಇದರಲ್ಲೇ ಬೇಯಿಸ್ಕೋಬೇಕು. ಒಂದು 80% ಬೇಯಿಸ್ಕೊಳ್ಳಿ ಸಾಕು. ಈಗ ನಾವು ಹಿಂಗೆ ಅಂದಾಗ ಸುಮ್ಮನೆ ಕದಲ್ಬೇಕಷ್ಟೆ. ಅಲ್ಲಿ ನೋಡಿ, ಅದು ಹಂಗಂಗೆ ಇರಬೇಕು. ಇವಾಗ ಒಂದು ಜರಡಿಗೆ ನೋಡಿ ಎಲ್ಲ ಬಸಿತಾ ಇದ್ದೀನಿ. ಬಸಿದ್ಬಿಟ್ಟು ತಣ್ಣೀರು ಹಾಕ್ಬಿಡ್ಬೇಕು ಇದ್ರ ಮೇಲೆ. ನಾವು ಒಗ್ಗರಣೆ ಹಾಕಿನೂ ಈ Shavige ಹಾಕ್ಬೋದು, ಆದರೆ ಅದರದ್ದೇ ಘಮ ಬೇರೆ ಥರ ಇರುತ್ತೆ, ಅದು ನನಗಿಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ಈ ಥರ ಎಲ್ಲ ಬಸಿದ್ಬಿಟ್ಟೆ ಮಾಡ್ತೀನಿ. ಬೇಯಿಸ್ಬಿಟ್ಟು ಈಸಿನೇ ಮಾಡ್ಕೋಬೋದು ಬಿಡಿ. ಈ ಥರ ಒಂದು ಪಾತ್ರೆಗೆ ಹಾಕಿ, ಈ ಜರಡಿ ಥರ ಇಲ್ಲ ಅಂದರೆ ಬಟ್ಲಿಗೆನೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಅನ್ನದ ಗಂಜಿ ಬಸಿತೀವಲ್ವ, ಆ ಥರ ಬಸೀರಿ, ಅದೂ ಈಸಿಯೇ. ನಾನು ಪೋಸ್ಟ್ ಅದರಲ್ಲೇ ಮಾಡ್ತೀನಿ, ಜಾಸ್ತಿ ಮಾಡಿದ್ರೆ ಅದರಲ್ಲೇ ಮಾಡೋದು. ಇವಾಗೂ ಒಂದೇ ಒಂದು ಸಣ್ಣ ಪಾಕಿಟು 180 ಗ್ರಾಮ್ದು ಹಾಕಿದ್ದೀನಿ, ಇಬ್ರಿಗಾಗುತ್ತೆ. ಇಬ್ಬರಿದ್ದರೆ ಆ ಪಾಕಿಟ್ ಹಾಕ್ಕೊಂಡು ಮಾಡ್ಕೊಂಡು ನೋಡಿ. ಬಾಣಲಿ ಇಟ್ಟು ಎಣ್ಣೆ ಸಾಸಿವೆ ಹಾಕ್ಕೋಬೇಕು. ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಕೂಡ ಹಾಕ್ಕೊಳ್ಳಿ ನಿಮ್ಗೆ ಬೇಕಾದ್ರೆ. ನಾನು ಚಿತ್ರಾನ್ನ ಥರ ಮಾಡ್ತಾಯಿದ್ದೀನಿ. ಎಲ್ಲ ಒಗ್ಗರಣೆ ಮಾಡ್ಕೊಂಬಿಟ್ಟು ಬಟಾಣಿನೂ ಹಸಿ ಬಟಾಣಿ ಇತ್ತು ಅದನ್ನೂ ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಹಾಕಿ ಫ್ರೈ ಮಾಡಿಕೊಂಡು ಇವಾಗ ಅರಿಶಿನ ಹಾಕ್ಕೊಳ್ಳಿ. ಹಸಿ ಮೆಣಸಿನ್ಕಾಯಿ, ಸಾಸಿವೆ, ಇಂಗು ಕೂಡ ಹಾಕಿದ್ದೀನಿ ನಾನು. ಚಿತ್ರಾನ್ನ ಥರ ಸೇಮು, ಚಿತ್ರಾನ್ನ ಹೇಳೋ ಹಂಗೆ ಇಲ್ಲ ಅಲ್ವಾ, ಇದರಲ್ಲೇ ಬೇಯಿಸ್ತಾ ಇದ್ದೀನಿ. ಇದು ಪಟ ಪಟ ಅಂತ ಎಗರುತ್ತೆ. ಆ ತಟ್ಟೆ ಒಂದು ಮುಚ್ಚಿಟ್ಕೊಂಡ್ಬಿಟ್ಟು ಬಟಾಣಿ ಬೇಯೋವಾಗ, ಫ್ರೈ ಆಗುವಾಗ ಮಾಡಿ. ಇವಾಗ ನಾವು ಬಸ್ದಿಟ್ಕೊಂಡಿರೋ Shavige ಎಲ್ಲ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಉಪ್ಪಿಡಿಸುತ್ತೆ. ಇನ್ನು ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ಹಿಂಡ್ಕೋಬೇಕು. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಬಾಣಲಿ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಸ್ಟವ್ ಮಿಕ್ಸ್ ಮಾಡಿ. ಈ ಬಟಾಣಿ ಎಲ್ಲ ಕೆಳಗಡೆನೇ ಇರುತ್ತೆ. ಬಡಿಸೋವಾಗೂ ಅಷ್ಟೇ ಈ ಕೆಳಗಡೆಯಿಂದ ತಗೊಂಡು ಬಡಿಸಿ, ಇಲ್ಲಾಂದರೆ ಫಸ್ಟ್ಗೆ ಕೊಡೋರಿಗೆ ಏನೂ ಇರಲ್ಲ, ಸೆಕೆಂಡ್ ತಿನ್ನೋರಿಗೆ ಜಾಸ್ತಿ ಅನಿಸುತ್ತೆ. ನಾವು ಕ್ಯಾಪ್ಸಿಕಮ್ ಹಾಕ್ಕೋಬೋದು, ಬಟಾಣಿ, ಇಲ್ಲ ಬಜ್ಜಿ ಮೆಣಸಿನ್ಕಾಯಿ, ಕ್ಯಾರೆಟು, ಬೀನ್ಸು ಎಲ್ಲನೂ ಹಾಕ್ಕೋಬೋದು. ನಾನು ಸಿಂಪಲ್ಲಾಗಿ ಬಟಾಣಿ ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣು ಹಿಂಡ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರೆಡಿ ಆಗೋಯ್ತು ನೋಡಿ. ಒಂದೊಂದು Shavigeನೂ ಬಾಯಿಗಿಟ್ಕೊಂಡಾಗೂ ರುಚಿ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಎಲ್ಲ ಇರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಕೈಗೆ ಅಂಟ್ಕೊಂಡಿದ್ರು ತಿಂತೀವಿ, ಬಿಸಾಕಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ.